Welcome back my YouTube channel. ನಾನಂತೂ ಖುಷಿಯಾಗಿದ್ದೀನಿ, ನೀವು ಖುಷಿಯಾಗಿರಿ ಅಂತ ಭಾವಿಸ್ತೀನಿ. ಹಾಗೆಯೇ ಇವತ್ತೇನಪ್ಪ ವ್ಲಾಗ್ ಅಂತ ಹೇಳಿದ್ರೆ, ಅಂಕಲ್ ಮನೇಲಿ ಸಾಯಿಬಾಬನ ಭಜನೆ ಇಟ್ಕೊಂಡಿದ್ರು. ಇಂಚರನ್ ಬರ್ಡೇಗೆ ಸ್ಪೆಷಲ್ ಅಲ್ಲಿ ಮಾಡಿರಲಿಲ್ಲ ಅಂದ್ಬಿಟ್ಟು ಇವತ್ತು ಭಜನೆ ಇಟ್ಕೊಂಡಿದ್ರು ಗುರುವಾರ. ಅದಕ್ಕೇನೆ ಭಜನೆಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಫೈನಲ್ ಆಗಿ ಸಾಯಿಬಾಬಂದು ಡೆಕೋರೇಷನ್ ನೋಡಿ ತುಂಬಾ ಚೆನ್ನಾಗಿ ಮಾಡಿದ್ರು ಅಂಕಲು. ಹಾಗೆಯೇ 6:30 ಟೈಮ್ ಹಾಗೇ ಬಿಡ್ತು. ಅಲ್ಲಿಂದ ಅಂಕಲ್ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. 6:30 ಆಗ್ಬಿಟ್ಟು ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ನಾವೆಲ್ಲ ಪೂಜೆ ನೋಡ್ಕೊಂಡು ಕೂತಿದ್ವಿ, ಭಜನೆಗಿನ್ನ ಸ್ಟಾರ್ಟ್ ಆಗಿರಲಿಲ್ಲ. ನಾವು ಹಾಗೇ ಪೂಜೆ ಮಾಡ್ತಾ ಅಲ್ಲಿ ಬಂದಿರೋ ಶಿಲ್ಪಕ್ಕ ಎಲ್ಲ ನಾವು ಮಾತಾಡ್ಕೊಂಡು ಕೂರ್ತಿದ್ವಿ. ಹಾಗೆಯೇ ಅವನು ಇದನ್ನೆಲ್ಲ ಸ್ವಲ್ಪ ತೀಟೆ ಮಾಡೋಣ ಅಂದ್ಕೊಂಡು ಅವನು ತೀಟೆ ಮಾಡ್ತಾಯಿದ್ವಿ. ಫೈನಲ್ಲಾಗಿ ಪೂಜೆ ಸ್ಟಾರ್ಟ್ ಆಯಿತು. ಫೈನಲ್ಲಾಗಿ ಪೂಜೆ ಎಲ್ಲ ಮುಗೀತು. ಪೂಜೆ ಮುಗಿದ್ಮೇಲೆ ಭಜನೆ ಸ್ಟಾರ್ಟ್ ಮಾಡಿದ್ವಿ.
ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ಪಾಹಿ ಮಾ. ಜಯ ಗಣೇಶ ಜಯ ಗಣೇಶ ಜಯ ಗಣೇಶ ರಕ್ಷ ಮಾ. ರಂಗ ರಂಗ ಪಾಂಡುರಂಗ ರಂಗ ವಿಠಲ. ವಿಠಲ ವಿಠಲ ಪಾಂಡುರಂಗ ಸಾಯಿ ವಿಠಲ. ವಿಠಲ ವಿಠಲ ಪಾಂಡುರಂಗ ಸಾಯಿ ವಿಠಲ. ಸೂರ್ಯ ವಿಠಲ ಚಂದ್ರ ವಿಠಲ. ಸೂರ್ಯ ವಿಠಲ ಚಂದ್ರ ವಿಠಲ. ಸೂರ್ಯ ಚಂದ್ರ ಎಲ್ಲ ನಮ್ಮ ಸಾಯಿ ವಿಠಲ. ಸೂರ್ಯ ಚಂದ್ರ ಎಲ್ಲ ನಮ್ಮ ಸಾಯಿ ವಿಠಲ. ರಂಗ ರಂಗ ಪಾಂಡುರಂಗ ರಂಗ ವಿಠಲ.
ವಿಠಲ ವಿಠಲ ಪಾಂಡುರಂಗ ಸಾಯಿ ವಿಠಲ.
ತಂದೆ ವಿಠಲ, ತಾಯಿ ವಿಠಲ,
ತಂದೆ ವಿಠಲ, ತಾಯಿ ವಿಠಲ,
ತಂದೆ ವಿಠಲ, ತಾಯಿ ವಿಠಲ,
ತಂದೆ ವಿಠಲ, ತಾಯಿ ವಿಠಲ,
ತಂದೆ ತಾಯಿ ಎಲ್ಲ ನಮ್ಮ ಸಾಯಿ ವಿಠಲ.
ತಂದೆ ತಾಯಿ ಎಲ್ಲ ನಮ್ಮ ತಾಯಿ ವಿಠಲ.
ರಂಗ ರಂಗ ಪಾಂಡುರಂಗ ರಂಗ ವಿಠಲ,
ರಂಗ ರಂಗ ಪಾಂಡುರಂಗ ರಂಗ ವಿಠಲ,
ವಿಠಲ ವಿಠಲ ಪಾಂಡುರಂಗ ಸಾಯಿ ವಿಠಲ,
ವಿಠಲ ವಿಠಲ ಪಾಂಡುರಂಗ ಸಾಯಿ ವಿಠಲ.
ರಾಮ ವಿಠಲ, ಸೀತಾ ವಿಠಲ,
ರಾಮ ವಿಠಲ, ಸೀತಾ ವಿಠಲ,
ಹೇ ರಾಮ ವಿಠಲ, ಸೀತಾ ವಿಠಲ,
ರಾಮ ವಿಠಲ, ಸೀತಾ ವಿಠಲ,
ರಾಮ ಸೀತಾ ಎಲ್ಲ ನಮ್ಮ ಸಾಯಿ ವಿಠಲ,
ರಾಮ ಸೀತಾ ಎಲ್ಲ ನಮ್ಮ ತಾಯಿ ವಿಠಲ.
ರಾಮ ಸೀತಾ ಎಲ್ಲ ನಮ್ಮ ಸಾಯಿ ವಿಠಲ. ಅಗಣಿತ ಮಹಿಮಾ, ಅಗಣಿತ ಮಹಿಮಾ, ಆನಂದ ರೂಪ, ಈಶ್ವರ ಮಹಿಮಾ, ಭಕ್ತರ ರಕ್ಷಕ, ಜಯ ಜಯ ಬಾಬಾ, ಶ್ರೀ ಬಾಬಾ ಬಾಬಾ, ಜಯ ಜಯ ಬಾಬಾ, ಶ್ರೀ ಬಾಬಾ ಬಾಬಾ ಶ್ರೀ ಬಾಬಾ. ಪಲ್ಲಕ್ಕಿ ಸೇವೆಯ, ಪಲ್ಲಕ್ಕಿ ಸೇವೆಯ, ಭಜನಾ ಪ್ರಿಯನೇ, ದ್ವಾರಕ ಮಾಯಿಯ, ಶಿರಡಿ ಕ್ಷೇತ್ರದ ಕರುಣಾ ಸಾಗರ, ಶ್ರೀ ಬಾಬಾ ಬಾಬಾ, ಭಾರತ ದೇಶದ ನಮ್ಮನ್ನೆಲ್ಲ ಕಾಯೋ, ಜಯ ಜಯ ಬಾಬಾ, ಶ್ರೀ ಬಾಬಾ ಬಾಬಾ, ಜಯ ಜಯ ಬಾಬಾ, ಶ್ರೀ ಬಾಬಾ ಬಾಬಾ. ಅನಾಥ ರಕ್ಷಕ ರಾಮ್ ರಾಮ್ ರಾಮ್, ಆಪದ್ ಬಾಂಧವ ರಾಮ್ ರಾಮ್ ರಾಮ್, ರಾಮ ರಾಮ ರಾಮ್ ರಾಮ್ ರಾಮ್, ಜಯ ರಾಮ ರಾಮ ರಾಮ್ ರಾಮ್ ರಾಮ್. ಮೈಸೂರಿ ನಂದನ ರಾಮ ರಾಮ ರಾಮ.
ಮೈಥಿಲಿ ನಂದನ ರಾಮ ರಾಮ ರಾಮ.
ಮಾರುತಿ ವಂದಿತ ರಾಮ ರಾಮ ರಾಮ.
ಮಾರುತಿ ವಂದಿತ ರಾಮ ರಾಮ ರಾಮ.
ಮೈಥಿಲಿ ನಂದನ ರಾಮ ರಾಮ ರಾಮ.
ಮೈಥಿಲಿ ನಂದನ ರಾಮ ರಾಮ ರಾಮ.
ಮಾರುತಿ ವಂದಿತ ರಾಮ ರಾಮ ರಾಮ.
ಮಾರುತಿ ವಂದಿತ ರಾಮ ರಾಮ ರಾಮ.
ರಾಮ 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 ರಾಮ.
ರಾಮ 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 ರಾಮ.
ಜಯ ರಾಮ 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 ರಾಮ.
ಜಯ ರಾಮ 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 ರಾಮ.
ರಾಮ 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 ರಾಮ.
ರಾಮ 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 ರಾಮ.
ಜಯ ರಾಮ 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 ರಾಮ.
ಜಯ ರಾಮ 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 ರಾಮ. ಹರಿ ಬೋಲ್ ಹರಿ ಬೋಲ್ ಹರಿ ಹರಿ ಬೋಲ್.
ಮುಕುಂದ ಮಾಧವ ಗೋವಿಂದ ಬೋಲ್.
ಮುಕುಂದ ಮಾಧವ ಗೋವಿಂದ ಬೋಲ್.
ಸಾಯಿ ಬೋಲ್ ಸಾಯಿ ಬೋಲ್ ಸಾಯಿ ಸಾಯಿ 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 ಬೋಲ್.
ಶಿರಡಿ ನಿವಾಸ ಶ್ರೀ ಸಾಯಿನಾಥ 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 ಬೋಲ್.
ಹರಿ ಬೋಲ್ ಹರಿ ಬೋಲ್ ಹರಿ ಹರಿ ಬೋಲ್.
ಓಂ ಸಾಯಿ ಶ್ರೀ ಸಾಯಿ ಜಯ ಜಯ ಸಾಯಿ.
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 ಬೋಲೋ ಶ್ರೀ ಸಮರ್ಥ ಸದ್ಗುರು ಸಾಯಿನಾಥ ಮಹಾರಾಜ್ ಕಿ ಜೈ.
ಸೀತಾ ಜಯ ಸಾಯಿನಾಥ ಜಯ ಭಕ್ತಿ ಪ್ರೀತ ಜಯ ಮುಕ್ತಿದಾತ.
ನಮಸ್ಕಾರ ಸ್ನೇಹಿತರೆ, ನಾನು ಮಂಜುನಾಥ್ ಶೃಂಗೇರಿ. ಸೊ ಇವತ್ತು ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ, ನಮ್ಮದು SS events ಅಂತ ಹೇಳಿ ಒಂದು ಪ್ರಾರಂಭ ಮಾಡಿದ್ದೀವಿ. ಆ SS ಈವೆಂಟ್ಸಲ್ಲಿ ನಿಮಗೆ 5 ಬಗೆಯ ಕಾರ್ಯಕ್ರಮಗಳು ಸಿಗುತ್ತೆ, ನಾವು ನಡೆಸ್ಕೊಡ್ತೀವಿ. ಮೊದಲನೇದಾಗಿ ನಾನು ಆ್ಯಂಕರ್ ಆಗಿ ಕೆಲಸ ಮಾಡಿದ್ದೀನಿ. ಇದುವರೆಗೂ 1000 ವೇದಿಕೆ ಕಾರ್ಯಕ್ರಮದ ನಿರೂಪಕನಾಗಿ ಕೆಲಸ ಮಾಡಿದ್ದೀನಿ. ಹಾಗೆ 3 ಅವಾರ್ಡ್ಗಳನ್ನು ಕೂಡ ನನಗೆ ಜನ ಕೊಟ್ಟಿದ್ದಾರೆ. ಜನಮೆಚ್ಚಿದ ನಿರೂಪಕ, ಶ್ರೀ ಸಾಯಿ ಸೇವಾರತ್ನ ಪ್ರಶಸ್ತಿ ಹಾಗೂ ಕಾಯಕರತ್ನ ಪ್ರಶಸ್ತಿ, ಈ 3 ಪ್ರಶಸ್ತಿಗಳನ್ನು ಜನ ನನಗೆ ಕೊಟ್ಟಿದ್ದಾರೆ ನನ್ನ ನಿರೂಪಣೆಗಾಗಿ. ಸೊ ಹಾಗಾಗಿ SS ಈವೆಂಟ್ಸ್ನಲ್ಲಿ ನಿಮಗೆ ಅತ್ಯುತ್ತಮವಾದ ನಿರೂಪಕರು ಸಿಗ್ತಾರೆ. ಅದರಲ್ಲಿ ನಾನೇ ಮುಖ್ಯವಾಗಿ ನಿಮ್ಮ ನಿರೂಪಕನಾಗಿ ಬರ್ತೀನಿ. ಹಾಗೆ ಶಿರಡಿ ಸಾಯಿಬಾಬಾರ ಭಜನೆಗಳನ್ನು ನಮ್ಮ ತಂಡದಿಂದ ಮಾಡ್ತಾ ಇದ್ದೀವಿ. ಸಾಯಿಬಾಬಾರ ಭಕ್ತಿಗೀತೆಗಳು ಹಾಗೆ ಭಜನೆ ಕಾರ್ಯಕ್ರಮವನ್ನು ಮನೆಗಳಲ್ಲಿರ್ಬೋದು, ಆಫೀಸಲ್ಲಿರ್ಬೋದು, ದೇವಸ್ಥಾನಗಳಲ್ಲಿರ್ಬೋದು, ಶಿರಡಿ ಸಾಯಿಬಾಬಾರ ಭಜನೆ ಕಾರ್ಯಕ್ರಮವನ್ನು ಕೂಡ ನಮ್ಮ ತಂಡದಿಂದ ನಾವು ಮಾಡಿಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ನನ್ನ ಮಗಳ ಟೀಮ್ ನಿಂದ ನಿಮಗೆ ಭರತನಾಟ್ಯ ಕಾರ್ಯಕ್ರಮ ಹಾಗೂ ವಿಶೇಷ ಸಂದರ್ಭದಲ್ಲಿ ಜಾನಪದ ನೃತ್ಯ ಕಾರ್ಯಕ್ರಮವನ್ನು ಸಹ ನಮ್ಮ ತಂಡದಿಂದ ನಾವು ಮಾಡಿಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಭಕ್ತಿಗೀತೆಗಳು ಟ್ರ್ಯಾಕ್ನೊಂದಿಗೆ, ಕರೋಕೆಯೊಂದಿಗೆ ಭಕ್ತಿಗೀತೆಗಳನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ನಮ್ಮ ತಂಡದಿಂದ. ಹಾಗೆ ಹುಟ್ಟುಹಬ್ಬ ಕಾರ್ಯಕ್ರಮ, ಕಿಟ್ಟಿ ಪಾರ್ಟಿ, ಆಫೀಸ್ ಪಾರ್ಟಿ, ಯಾವುದೇ ವಿಶೇಷ ಪಾರ್ಟಿಗಳಿಗೆ ನಾನು ಈವೆಂಟ್ಸನ್ನು ತಗೊಳ್ತಾ ಇದ್ದೀನಿ ನಮ್ಮ SS ಈವೆಂಟ್ಸಿಂದ. ಫನ್ನಿ ಗೇಮ್ಸ್ಗಳು, ತಮಾಷೆ ಆಟಗಳನ್ನು ಹಾಗೂ ಕಾಮಿಡಿಯ ಜೊತೆಗೆ ನಿಮಗೆ ವಿವಿಧ ಆಟಗಳು, ಮಕ್ಕಳಿರ್ಬೋದು, ದೊಡ್ಡವರಿರ್ಬೋದು, ಎಲ್ಲರಿಗೂ ಕೂಡ ಬರ್ತ್ಡೇ ಪಾರ್ಟಿಗಳಿಗೆ ವಿಶೇಷ ಗೇಮ್ಸ್ಗಳನ್ನು ನಾವು ತಗೊಳ್ತಾ ಇದ್ದೀವಿ. ಇದೆಲ್ಲ ಇದು ಸಿಗುತ್ತೆ ನಿಮಗೆ ಒಂದೇ ಒಂದು ಜಾಗ, ಬಲ್ಕಲ್ಲಿ ಸಿಗೋದು ನಿಮಗೆ SS ಈವೆಂಟ್ಸಲ್ಲಿ. ಸೊ ನೀವೆಲ್ಲರೂ ನಮ್ಮನ್ನು ಸಂಪರ್ಕ ಮಾಡಿ. ಸಂಪರ್ಕ ಮಾಡುವಂಥ ವಿಳಾಸ, ಅಡ್ರೆಸ್ಸನ್ನು ನಾನು ಹಾಗೆ ಫೋನ್ ನಂಬರ್ನ ಕೂಡ ಇಲ್ಲಿ ಟ್ಯಾಗ್ ಮಾಡಿದ್ದೀನಿ, ನಮ್ಮ ಈವೆಂಟ್ಸಲ್ಲಿ ಏನೇನು ಸಿಗುತ್ತೆ ಅನ್ನೋದನ್ನು. ಆದರೂ ಇನ್ನೊಂದ್ಸಲ ನಂಬರ್ನ ಹೇಳ್ತಾ ಇದ್ದೀನಿ, 9844363793. ಇದು ನನ್ನ ವಾಟ್ಸಪ್ ನಂಬರು. ಈ ನಂಬರ್ಗೆ ಸಂಪರ್ಕ ಮಾಡಿ. SS ಈವೆಂಟ್ಸಲ್ಲಿ ನಿಮಗೆ ಎಲ್ಲ ಕಾರ್ಯಕ್ರಮಕ್ಕೆ ನಿಮಗೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಕೂಡ ನಮ್ಮಲ್ಲಿ ಸಿಗುತ್ತೆ ಅಂತ ಹೇಳ್ತಾ, ಈ ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳುವ ನಿಮ್ಮ ಮಂಜುನಾಥ್ ಶೃಂಗೇರಿ ಸೈನಿಂಗ್ ಅಪ್. ನಮಸ್ಕಾರ.